Ready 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 action.
Ready.
ಯಾಕಂತ ಕೇಳ್ತಿಯಲ್ಲ, ಅಲ್ಲಿ ನಮ್ಮ ಕಾಯಂ ಜಾಗ ತೆಂಗಿನ ಗಿಡದ ತೋಟ, ಅಲ್ಲಿ ಹೋಗೋಣ.
ಅಲ್ಲಿ ಬೇಡಪ್ಪ, ನೀ ಭಾಳ ಕಿರಿಕಿರಿ ಮಾಡ್ತೀನಿ, ನಾನು ಅಲ್ಲಿ ಬರಲ್ಲ.
ಏ ಇಲ್ಲ, ಹೋಗೋಣ ಹೋಗೋಣ ಪ್ರಿಯ, ಹೋಗೋಣ.
Cut cut cut. ಮೊನ್ನೆ ಹೋದಾಗ ಏನ್ರ ಕಿರಿಕಿರಿ ಮಾಡಿದ್ ನಿನ್ನ? ಸುಮ್ ತೊಡಿ ಮ್ಯಾಗ ಮಕ್ಕೊಂದಿನ್ನ.
ಹ್ಞೂ ಹ್ಞೂ ಕಿಟಿ ಕಿಟಿ ಕೊಡಂಗಿಲ್ಲ.
ಹಾಂ, ಹಿಂಗೆ
ಮತ್ತು ಮೊನ್ನೆ ಏನ್ರ ಕಿಟಿ ಕಿಟಿ ಕೊಟ್ಟು ನಾನು ತೊಡೆ ಮ್ಯಾಗ ಅಷ್ಟೇ ಮಕ್ಕೊಂಡಿನಿ.
ನಾನು ಅಲ್ಲಪ್ಪ ಅಲ್ಲಿ.
ಏ ಇಲ್ಲ ಇಲ್ಲ, ಹೋಗುಂಬ ಇದೊಂದು ಸಲ. ನೆಕ್ಸ್ಟ್ ಟೈಮ್ ಮತ್ತೆ ಹೋಗೋಣ, ಮತ್ತೆ ಬೇರೆ ಕಡೆ ಹೋಗೋಣ. ನೆಕ್ಸ್ಟ್ ಟೈಮ್ ಗೋಲ್ಗುಮ್ಮಟ, ಬಿಜಾಪುರ ಎಲ್ಲ ಅಡ್ಡಾಡಿ ಬರೋಣ. ಹೋಗೋಣ ಬಾ, ಹೋಗೋಣ.
ಆಕ್ಷನ್.
ತೆಂಗಿನ ಗಿಡ ತೋಟ ಬಿಟ್ರಿ ಮಕ್ಕಳ, ಹೇಳ್ತೀನಿ ತಡ್ರಿ ನಿಮಗೆ.
ಓಡ್ ಓಡಿ.
ಎಷ್ಟು ದಿನ ಅಂತ ಮಾಡೋದು?
ಏನ್ ಮಾಡೋದು?
ಅದ ಪ್ರೀತಿ, ಅದ ಲವ್ ಅಂತಾರಲ್ಲ.
ನಾಯಕ ಅದಾನ.
ಇಲ್ಲ ಮೈಕ
ಏ ಯಾಡದ
ಒಬ್ರೇ ಮಾತಾಡ್ರಿ.
ಏನಂತ ಗೊತ್ತಾಗಲ್ಲ ಪ್ರಿಯಾ, ಹಿಂಗ ತುಡ್ಗಿಲಿ.
ಹ್ಞೂ ಪ್ರಿಯಾನ ಅಂದಾರ ಇಲ್ಲ ಅಲ್ಲಿ.
ಹಾ,
ಇದ ನಿನ್
ರೆಡಿ ಆಕ್ಷನ್.
ಪ್ರಿಯಾ, ಹಿಂಗ ತುಡ್ಗಿಲಿ ಎಷ್ಟ್ ದಿನ ಅಂತ ಮಾಡೋದು?
ಏನ್ ಮಾಡೋದು?
ಲವ್ ಅದ ಪ್ರೀತಿ. ಅದಕ್ಕೆ ನೀ ನಿಮ್ಮ ಅಪ್ಪನ ಮುಂದೆ ಹೇಳ್ಬಿಡಲ್ಲ.
ನೀ ಹೇಳಲ್ಲ ನಿಮ್ಮ ಅಪ್ಪನ ಮುಂದೆ.
ಏನ ನಮ್ಮ ಅಪ್ಪನ ಮುಂದೆ ಹೇಳ್ತಿದ್ದೆ, ನಮ್ಮ ಅಪ್ಪ ಬೆರಿಕೆದನ್ ಹಳ್ಳ ಉಸ್ತಾನ ನಾನು. ಅದಕ್ಕೆ ನಿಮ್ಮ ಅಪ್ಪನ ಮುಂದೆ ಹೇಳಲ್ಲ.
ತೆಂಗಿನ ಗಿಡ ಏರ್ತಾನ.
ನೀಟೇನು ಹತ್ತೆ? ಅಯ್ಯ, ನಾನು ಸಾಮಾನ್ಯನು ದಮ್ಮನ ಬಡ್ಡಿದ್ರು ಬಿಟ್ಟು ಮಗ ಅಲ್ಲ, ಜೋತ್ ಬಿದ್ದರ ಹತ್ತವನ.
ಹ್ಞೂ
ಹ್ಞೂ, ನಿನ್ನ ಡೈಲಾಗ ಈಗ ಫಸ್ಟ್ ಈಗ ಅಲ್ಲ ಅದ.
ಈ ಡೈಲಾಗ್
ಹಂಗೆ ಅಂತಂದ್ರೆ ಈ ತೆಂಗಿನ ಗಿಡ ಪಟ್ ಪಟ್ ಏರ್ತೀನಿ
ಹ್ಞೂ ರೆಡಿ ಆಕ್ಷನ್.
ಹೇಳಲ್ಲ.
ನೀ ನನ್ನ ಲವ್ ಮಾಡತ್ತಿಲ್ಲ, ನೀನೇ ಬಂದು ನಮ್ಮ ಅಪ್ಪನ ಹತ್ರ ಹೇಳು.
ಹ್ಞೂ ಏ ನಾ ಹೇಳ್ತಿದ್ದೆ, ಆದ್ರೆ ನಿನ್ನಷ್ಟು ಧೈರ್ಯ ಇಲ್ಲ ನನಗೆ.
ನೀನೆಂತ ಗಂಡ್ಸ?
ಏ ನನ್ನ ಗಂಡಸ್ತನಕ್ಕೆ ಸವಾಲು ಹಾಕ್ಬೇಡ ನೀ. ಕಣ್ಣು ಮುಚ್ಚಿ ಕಣ್ ತೆರುತ್ತೆ ಈ ತೆಂಗಿನ ಗಿಡ ಏರ್ತೀನಿ, ಅದರ ಸುಮ್ ಬಿಟ್ಟಿನಿ.
ಹಂಗಲ್ಲಪ್ಪ, ಚಂದ ಬರ್ಬೇಕದ. ನನ್ನ ಗಂಡಸ್ತನಕ್ಕೆ ಸವಾಲು ಆಗ್ತಿದೀನಿ.
ಕಣ್ಣು ಮುಚ್ಚ ಕಣ್ಣು.
ಆ ನೋಡಿಲ್ಲ ತೆಂಗಿನ ಗಿಡ
ಆ ಕಡೆ ಆ ಕಡೆ ತೋರ್ಸ.
ಹ್ಞೂ ಹ್ಞೂ
ಹತ್ಲೇನೀಗ? ಅಯ್ಯಯ್ಯಯ್ಯ, ಏನು ಹತ್ತಿದ್ಯಾ ನೀನ? ಆ ಬಡ್ಡಿ ಹೊಡೆದ ಮದಿದಿ ಗಿಡ ಹತ್ತನಂತ ಗಿಡ.
ಬಡ್ಡಿ ಅಟ್ ದಮ್ಮಿಲ್ಲ.
ಹ್ಮ್
ಬಡ್ಡಿ ಅಡ್ ದಮ್ಮಿಲ್ಲ.
ಹಾ, ಅಷ್ಟ ಅನ್ಬೇಕವಿ.
ಸವಾಲ ಆಮೇಲೆ.
ರೆಡಿ ಆಕ್ಷನ್.
ಏ ನನ್ನ ಗಂಡಸ್ತನಕ್ಕೆ ಸವಾಲು ಹಾಕ್ಬೇಡ. ಇದೇನಿದು ನೋಡಿಲ್ಲ ತೆಂಗಿನ ಗಿಡ, ಕಣ್ಣು ಮುಚ್ಚಿ ಕಣ್ ತೆರುತ್ತ ಏರ್ತೀನಿ ಅದನ್ನ.
ಆ ತೆಂಗಿನ ಗಿಡದಷ್ಟು ದಪ್ಪ ಇಲ್ಲ, ಮತ್ ಮಾತಾಡ್ತೀನಿ ನೀನು.
ದಪ್ಪ ಇಲ್ಲ, ಬೆಕ್ಕಾದಂತ ದಪ್ಪ ಇಲ್ಲ ಅದು ಬಡ್ಡಿ. ಜೋತ್ ಬಿದ್ದರೆ ಏರೋ ಮಗ ಅದಿ ನಾನು. ನಡಿ ನಿಂತಲ್ಲ.
ಅಯ್ಯಯ್ಯ, ದೊಡ್ಡ ಇದು
ಬಡ್ಡಿ, ದೊಡ್ಡ ಬಡ್ಡಿ.
ದೊಡ್ಡ ಬಡ್ಡಿ ಜೋತಿರಲ್ವಾ, ನನಗೆ ಗೊತ್ತಿಲ್ಲ ಇಲ್ಲ.
ನನಗೆ ಗೊತ್ತಿಲ್ಲ ನೀ ಜೋತ್ ಬೀಳೋದು.
ಅಯ್ಯಯ್ಯ, ದೊಡ್ಡ ಬಡ್ಡಿ ಜೋತ್ ಬೀಳವ. ಈ ಬಡ್ಡಿ ಜೋತ್ ಬೀಳೋದು ಗೊತ್ತಿಲ್ಲ ಏನ್ ನಂಗ?
ಯಾಕ ತೋರಿಸ್ಲೇನ?
ಏಯ್ ಯಾಕ ತೋರ್ಸಂದೇನು ಒಮ್ಮೆ ಏರಿ ಹೆಂಗ್ ಬರ್ಬೇಕಾದ
ಹಾ.
ಏ ಏ ಏ ತೋರಿಸ್ಲೇನು ಬರ್ಲಿಲ್ಲ, ತೋರಿಸ್ಲೇನು ಅಂದ ಇದು ತಗೋ.
ಕಸಗನೆ.
ಅಕ್ಕ ಏನ ಏರಿ?
ಅದೇ ತೋರಿಸ್ಲೇನು ಒಮ್ಮೆ ಏರಿ ನೀನೇ ಅನ್ನ.
ಏ ಒಮ್ಮೆ ಏರಿ ಬೇಡ, ಮೊದಲಿಗೆ ತೋರಿಸ್ಲೇನು ಏರ್ಲೇನು ಹಿಂಗೆ ಮಾಡ್ಕೋ, ತೋರಿಸ್ಲೇನು ಏರ್ಲೇನು.
ಬ್ಯಾಗ್ ತೆಗೆದು ಇಟ್ಟಂಗೆ ಮಾಡು.
ರೆಡಿ ಆಕ್ಷನ್. ಹಾಂ ರೆಡಿ ಆಕ್ಷನ್.
ಯಾಕ ತೋರಿಸ್ಲೇನ ಏರ್ಲೇನ?
ಏನ
ಸುಮ್ ನಡಿ.
ಏನು ಬರ್ಬೇಕು?
ನೀ ಅವಾಗ ಪಟ್ನಿ ಏನು ಅನ್ಬೇಕ?
ಏನಂತ ಬರ್ಬೇಕು? ಹ್ಞೂ ಈಗ ಏನ್ರ?
ಏ ಇಲ್ಲ ಇಲ್ಲ, ಇನ್ನೊಂದ್ಸಲ ತಗೋ, ಇನ್ನೊಂದ್ಸಲ ತಗೋ.
ನಾವೇ
ಅವಂದೇ ಡೈಲಾಗ್ ಅವ. ಯಾಕ ತೋರಿಸ್ಲೇನ ಏರ್ಲೇನ ಏನ ತೆಂಗಿನ
ಏನು
ಗಿಡ ತೆಂಗಿನ ಗಿಡ.
ಗಿಡ? ಹ್ಞೂ
ರೆಡಿ ಆಕ್ಷನ್.
ಯಾಕ ತೋರಿಸ್ಲೇನ ಏರ್ಲೇನ?
ಏನ?
ತೆಂಗಿನ ಗಿಡ ನಡಿ ಸುಮ್ಮ.
ಹ್ಞೂ ಫಾಸ್ಟ್ ಮಾಡಕ್ಕೆ ಬರ್ತೈತಿ.
ಆಡ್ದೂರಿ ಯಾಕೆ
ದೊಡ್ಡ ಗಾಡ ಸರ್.
ಅಲ್ಲೋಡು,
ಹ್ಞೂ ಅಲ್ಲಿ ಹೋಗ್ಯಾನ ಬನ್ನಿ. ಬಿಸಿಲಾಗ ಕಣಿಕ್ಯಾಗ ಒಯ್ಬಾರ್ದು ನಿಮ್ಮ ಊರಿಗೆ ಹತ್ತಿ ತವಕ.
ಅಷ್ಟು ಪೆಟ್ರೋಲ್ ಇದ್ದಂಗೆ ಐತೆ ಏನೋ ಅವ್ನ ಕಾಲು ಮಾಡಿ. ಅವನು ಹುಚ್ಚು ಪೆಟ್ರೋಲ್ ಇದ್ದಂಗೆ.
ಬಿಸಿಲು ಭಾಳ ಕಂಡ ಬಿಟ್ಟ
ಈಗ ಪೆಟ್ರೋಲ್ ಇದು
ಹಂಗ ಮಾಡ್ಕೋತ ಬಾರ ನೀ ಯಾರ? ಏಯ್ ಹಂಗ್ಯಾಕೆ ಮಾಡತ್ತಿ ಹುಚ್ಚರ್ಗತ್ಲೆ ಅನ್ನಿ.
ಕೆಲಸ ಆತಲ್ಲ ಇವತ್ತು. ಟ್ಯಾಂಗೆ ಟ್ಯಾಂಗೆ
ಹ್ಞೂ
ನಾನು ಮೈಕ್ ಎಲ್ಲಿ ತವಾಗ ಇದು ತೆಗ್ಯಾಗ ಇದು ತೆಗ್ಯಾಗ ಚಾಲ ಹಿಡ್ಕೊಂಡು ಹೋಗಿ ನೀ.
ಮಾಜ ಕಡೆ ಹೊತ್ತಾಗಿ ಮತ್ತೆ ತಂಗೆ ಅನ್ಕೋತ ತಂಗೆ ತಂಗೆ ಸತ್ತ ಮಕ್ಕೊಂಡಿ ರಂಗು. ಈಗ ಹೇಳ ಹಂಗ್ಯಾಕೆ ಮಕ್ಕೊಂಡು ಹೇಳ, ಕಾಲು ಸುಮ್ ಹಿಡ್ದೈತಿ ನಂದನ್. ಇದೇ ಈಗಿರ ಮಕ್ಕೊಂದಿನ ಸುಮ್ ಹಿಡಿತಾ ಅಲ್ಲಿ ಅವ ಅಂದು ನೀ ಒಂದು ಎಲ್ಲಿ ಹರ್ಕೊ, ಇಲ್ಲಿ ಹರ್ಕೊಂಡೆ ನೋಡಿ ಹಿಂಗೆ ಹಿಂಗೆ ಹರಿದದು ಹಿಂಗೆ ರಂಗು ಹೋಗಿ ಹಿಂಗೆ ಪಡ್ಡನ ಹೊಡೆದು ಎಬ್ಬಸ್ತಾಳೆ.
ನನಗೆ ಭಾಳ ತನ ಮನ್ಕೊಂಡ್ರೆ
ಯಾಕೆ ಕೇಳ್ತಾ ಗೊತ್ತಾಗಲ್ಲ, ಕಣ್ಣಾಗ ಬೀಳತ್ತಾವ ಅವತ್ತು.
Ready action.
ಏ ಸಾಕೆದ್ದೇಳ, ಕಾಲ್ ಚುಮ್ಮಿಡ್ದೈತಂದು.
ಕಾಳಜಿ ಮಾಡ್ದೈತಿ. ಬಂದ್ ಒಂದ್ ಅರ್ಧ ತಾಸಿಗೆ ಈಗ ಮಕ್ಕೊಂದಿನಿ, ಹಂಗೆ ಯಾಕೆ ಮಾಡ್ತಿ?
ಎದ್ದೇಳ ಎದ್ದೇಳ.
ಬಣ್ಣದ ತಗಡಿನ.
ಹಂಗೆ ತೂರ್ತಿದ್ಯಾ? ನನ್ ಕಣ್ಣಲ್ಲಿ ಬೀಳ್ತಿದ್ದೆ ಅದು.
ಏ ಹೊಡಿಬೇಕು ಅವಾಗ
ಹೊಡಿಬೇಕು ಒಂದು
ಕಪಾಳಗ ಹಿಂಗೆ ಮಾಡಿ ಹಿಂಗೆ ಹಿಂಗೆ ಹೊಡೆದ ಎಬ್ ಹಿಂಗೆ ನುಂಗಿಸಿ ಬಿಡು ಹಿಂಗೆ.
ರಫ್ ಅಂಡ್ ಟಫ್ ಮಾತಾಡವ್ರಿ, ಸೂಕ್ಷ್ಮ ಭಾಳ.
ರಫ್ ಅಂಡ್ ಟಫ್ ಸೂಕ್ಷ್ಮ.
ನಿಂದೆ ಡೈಲಾಗ.
ಏ
ಏ ಎದ್ದಾಳ, ಕಾಲ್ ಜುಮ್ ಹಿಡ್ದೈತಿ ನಂದು.
ಅದು ಅದ
ಏ ಕಿಸ್ಬಾನೆ ಯಾಕ ಪಟ ಬರ್ತವ ನೀನ?
ಏ ಆಕ್ಷನ್ ಎಲ್ಲ ಹೋದ ಅದು. ಅದು ಆಗೈತೆ ಡೈಲಾಗ್, ಅದು ಆ ಡೈಲಾಗ್ ಆಗೈತೆ.
ಯಾವುದು
ಹಂಗ್ಯಾಕೆ ಮಕ್ಕೊಂಡು ಈಗ ಮಕ್ಕೊಂಡು ಏನೋ ಕಾಲು ತುಂಬಿಡ್ತೈತೆ ಹೇಳತ್ ತಂದಿದ್ದ ಆಗೈತಿಲ್ಲ ಅದು.
ಅದು ಆಗೈತಿ, ಈಗ ಬರೀ ತಪ್ಲ ತಗೋದೈತಿ.
ಈಗ ನಿಂದೆ ತೊಡಿ ಮೇಲೆ ತೊಡಿ ಮೇಲೆ ಮಕ್ಕೊಂಡ ನಿನ್ನ ಮುಖ ನೋಡ್ಲತ್ನಿ ಅಂದ್ರೆ ಚಂತಾನ ನಿನ್ನ ಮಾರಿ ನೋಡಂಗೆ ಅನಿಸ್ತದ ನೋಡಿ ನನಗೆ.
ಪ್ರಿಯಾ? ಹಾ ಒಂದ್ ಒಂದ್ ಅರ್ಧ ತಾಸು ಈಗ ಮಕ್ಕೊಂಡಿನಿ, ಹಂಗ್ಯಾಕ್ ಮಾಡ್ತಿ?
ಹಾಂ,
ಎದ್ದಾಳ ಎದ್ದಾಳ.
ಹಲೋ,
ಅದು ಅದು ಬೇಡ, ಏನದು?
ಯಾರೋ ಮಾಯಿಗಳು ಚಲಿ
ಹ್ಞೂ ನಡೂರಾಗ.
ಪ್ರಿಯ
ಚಿನ್ನದ ಮಲ್ಲಿಗೆ ಹೂವೆ ಎಲ್ಲದಕ್ಕಿಂತ ರಾಜ್ಕುಮಾರ್ನ ಹಾಡಿದು
ಹಾಂ, ಅದು ಚಿನ್ನದ ಮಲ್ಲಿಗೆ ಹೂವೇ
ಬಿಡು ನೀ
ಹಂಗೆ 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 ಹೋಗಿರ್ರಿ, ಹಂಗೆ
ಬಿಡು
ಈಗ.
ಹಿಂಗೆ ಮಾಡ್ಕೊಂಡು
ನೀ ಬೆಂಕವ ಚಲಿವೆ ಅಂದಾಗ ಪಡ್ಡ ನಂಗೆ ಬಿಡ.
ಏಯ್
ಹ್ಞೂ
ಹಾ,
ಏ ನಂಗೆ ಬರೋದ ಸಾಂಗ್ ಅದು.
ಹಾಡು ತೋರಿಸ್ಕೊ
ಯಾವುದು?
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚಲುವೆ, ಇಷ್ಟೇ ಮಾಡ್ಕೊ.
ಬಾ. ನಾನು ದೋತ್ರ ಹಾಸ್ಕೊ.
ಇಲ್ಲ, ಚಿನ್ನದ ಅರಮನೆಯ ಚಿನ್ನ ನೀನು ಬಂದೆ
ಲೋಕನೇ ಬದಲಿ ಆಗ್ಯಾವ ಈಗ.
ಅದು
ಯಾವ್ದು ಹಾಡ್ತಿ?
ಅದ್ರೆ ಬ್ಯಾ ಎದುರೇ ಹಾಡಪ್ಪ ಹೋಗಲಿ. ನಡೂರಾಗ ಕಡದರ ಕಡಿಲಿ ಅಂತ ಹಾಡು.
ತರತನ ಬಿಡುದಿಲ್ಲ.
ಹಾಂ,
ನಿಮ್ಮ ಅಪ್ಪನ ಹೊಡಿತನ ಬಿಡೋದಿಲ್ಲ ನಿನ್ನ.
ನಿನ್ ತಡಿ ಮ್ಯಾಗ ಮಕ್ಕೊಂಡ್ರೆ ಕಾಯಂ ಮಕ್ಕೊಳಂಗ ಆಕೈತಿ ನೋಡ. ಊರಾಗ ಕಡದರ ಕಡಿಲಿ ತರುತನ.
ಏಯ್ ಗಪ್ಪ, ಕಟ್ ಮಾಡಿ ಕಟ್ ಮಾಡಿ. ಹಾಂ ರಂಗು, ಅವ ಹೋಗ್ಯೋ ಮುಂದೆ ನೋಡ್ಕೋತ ಕುಂದಿರ್ತೀನಿ. ಹಿಂಗೆ ಮಾಡ್ಬೇಕಾದ್ರೆ ಮಾರಿಗೆ ಬಿಡಿ ಆತತಿಲ್ಲ ಅವಾಗ.
ಈಗ ಮಾಡೀನ್ರಿ ಸೈಡ್
ಈ ಕಡೆ ಮಾಡ, ಆ ಕಡೆ.
ಈ ಕಡೆ ಮಾಡ್ಲಾ?
ಹ್ಞೂ,
ಪ್ರಿಯಾ, ನಿನ್ ತಡಿ ಮ್ಯಾಗ ಮಕ್ಕೊಂಡ್ರೆ ಕಾಯಂ ಮಕ್ಕೊಳಂಗ ಆಕೈತಿ ನೋಡ. ಊರಾಗ ಕಡ
ಈಗ ಹಾಡ ಚಾಲು ಮಾಡು, ಹಂಗೆ ನೀವು ಹಿಂಗೆ ಮಾಡು, ಕರೆಕ್ಟ್ ಐತೆ ಡೈಲಾಗ್ ಅದು.
ಬರೇ ಡೈಲಾಗ್ ಅಷ್ಟೇ, ಹಾಡ ಹಾಡ.
ಅವಾಗ ಮಾಡ್ಯಾರ ಹಾಡು ಅಟ್ಟೆ ನೋಡಿ.
ನಾ ಯಾವಾಗ ಒಂದ್ ನಿಮಿಷ, ನಾನು ಯಾವಾಗ ಹೊಡಿಬೇಕು ಅವನಿಗೆ?
ಅವ ಹಿಂಗೇನು ಮಾಡ್ತಾನಲ್ಲ ಅವಾಗ ಹಿಂಗೆ ಒಂದು ಮೂರು ಸಲ ಮಾಡಿ, ಹಿಂಗೆ ಮೂರು ಸಲ ಮಾಡಿ ನಾಲ್ಕನೇ ಸಲ ಹೊಡೆದೇ ಬಿಡು.
ಹಾಡ
ಅವ ಅವ ಹಾಡು ಹಾಡ್ಕೊತ ಇರಲಿ ಹಂಗೆ ಅವ, ನೀವು ಹೊಡೆದೇ ಬಿಡು. ಹೊಡೆದು ಹಿಂಗೆ ತಲೆಯಾಗ ಹಿಂಗೆ ಕೈ ಹಾಕಿ ಹಿಂಗೆ ಹಿಂಗೆ ನುಂಗಿಸ್ಬಿಡು ಹಿಂಗೆ.
ಪ್ರಿಯಾ,
ಯಾಕಂತ ಕೇಳ್ತಾನವ.
ಆ ಮೂಲಿಗೆ ಹೋಗ್ಬೇಕು.
Ready, action.
ಊರಾಗ ಕಡದರ ಕಡಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ.
ಯಾಕೆ ಪ್ರಿಯ ಹಿಂಗೆ ಯಾಕೆ ಮಾಡಿದಿ?
ಅವಾಗಿಂದ ಹೇಳ್ತಿದ್ದೀನಿಲ್ಲ ಕಾಲ್ ಜುಮ್ ಹಿಡ್ದಿದೆ ಅಂತ.
ಐ
ಹೊಡ್ದಿಲ್ಲ ಬೆತ್ತಪ್ಪ ಮಾಡ್ಕೊಂಡು.
ಹಾಂ ಹೊಡೆದಿದ್ದಿರ್ಲೆ ಹೊಡೆದಿದ್ದಿರ್ಲೆ.
ಸಾರಿ.
ಏ ಇಲ್ಲ ತಗಕ್ಕ ನಡೀತದ.
ಐ ರೀ
ಇಲ್ಲಿ ಸಾರಿ ಇಲ್ಲ,
ಏಯ್ ಫೋನ್ ಸೈಲೆಂಟ್ ಮಾಡ್ತಿಲ್ಲ
ಯಾಕೋ ಪ್ರಿಯ ಅಲ್ಲೋ
ಸಾರಿ ಅಂತ ಹೊಡೆದೇ ಬಿಡ್ತಾರ್ರಿ.
ಆಟಾಚಿರನ ಪ್ರೊಡ್ಯೂಸರ್ ಇಂದ ಡೈರೆಕ್ಟರ್ ಇರ್ತೀರಿ ಅತ್ತಾಗಂದಲ್ಲ ನೀವು.
ಬಂದ್ ಮಾಡಿ ಆಗ ಆ ಡೈಲಾಗ್ ಅಲ್ಲದ ಇದು ಹಿಂಗೆ ಹೊಡೆದು ಎಬ್ಬಿಸ್ತಿಲ್ಲ.
ಹಾಂ ಮತ್ತೆ ಮಂದಿ ನಮಗೆ ಹೇಳ್ತಾರ.
ಅವ ಕೇಳಿದಿಲ್ಲ ಯಾಕೆ ಹಿಂಗ್ಯಾಕೆ ಹೊಡೆದ ಅಂತೇಳಿ. ಕಣ್ಣಾಗ ಬೀಳತ್ತ ಗೊತ್ತಾಗಂಗಿಲ್ಲ,
ಯಾಕೆ ಪ್ರಿಯ ಹಿಂಗೆ ಯಾಕೆ ಮಾಡಿದಿ?
ಅವಾಗಿಂದ ಹೇಳ್ತಿದ್ದೀನಿಲ್ಲ ಕಾಲ್ ಜುಮ್.
ಹಂಗ್ಯಾಕೆ ಹರ್ಸತಿ ಕಣ್ಣಾಗ ಬೀಳತ್ತ ಗೊತ್ತಾಗಲ್ಲ.
ಹ್ಞೂ ಯಾಕೆ ಹೊಡೆದೈತ್ ನೀನೇ ತಗೋ, ಕೈ ಹಿಡಿದು.
ಹ್ಞೂ ನಂದು ಇದು
ನಾನ
ಹ್ಞೂ ಯಾಕೆ ಹೊಡೆದೆ
ಇಂಪಾರ್ಟೆಂಟ್ ಕಾಲೇಜ್, ಒಂದು ಸ್ವಲ್ಪ ಮಾತಾಡಿ ಬರಲ್ಲ.
ಏ ಇಲ್ಲ ಕುದ್ರಿ. ಹ್ಞೂ ಏ
ಇಲ್ಲ
ಏನದ ಹೆಸರದು?
ಕಣ್ಣಾಗ ಬೀಳಾಕತ್ತಾವ ಗೊತ್ತಾಗತ್ತಿಲ್ಲ ಅಂತಲ್ಲ.
ಬಾಬು
ಬಾಬು.
ಬಾಬು ಸಾವ್ಕಾರ
ಕಣ್ಣಾಗ ಬೀಳಾಕತ್ತಾವ ಗೊತ್ತಾಗ
ಕಣ್ಣಾಗ ಬೀಳತ್ತೈತಿ ಗೊತ್ತಾಗಂಗಿಲ್ಲ ಅಷ್ಟೇ ಅನ್ನ.
ಹ್ಞೂ ಯಾಕೆ ನೀ ಇನ್ನೊಮ್ಮೆ ಕೇಳಿ ಯಾಕೆ ಹೊಡ್ದೆ? ಎಲ್ಲ ಕೈ ಹಿಡಿದಿ.
ಯಾಕಪ್ಪ ಹಂಗ್ಯಾಕೆ ಹೊಡೆದು, ಯಾಕಪ್ಪ ಹಂಗ್ಯಾಕೆ ಹೊಡೆದ್ನಿ?
Ready action.
ಯಾಕ ಪ್ರಿಯ ಹೆಂಗೆ ಯಾಕೆ ಹೊಡ್ದಿ ನೀನು?
ಕಣ್ಣಾಗ ಬೀಳಾಕತ್ತಾವ ಗೊತ್ತಾಗಲ್ಲ.
ಕಣ್ಣ ಬೀಳಾಕತ್ತಾವು,
ಆಯ್ತು ತಿಮಿ ಹಿಂಗೆ ಹಿಂಗೆ ತಿಮುದು ಮಾತಾಡ. ಹಾಂ ಕಣ್ಣಾಗ ಬೀಳತ್ತ ಗೊತ್ತ.
ಕಣ್ಣ ಬೀಳತ್ತ ಗೊತ್ತಾಗೋದಿಲ್ಲ ಮುಡ್ದಾರ.
ಹಾಂ ಹಾಂ
ಯಾಕ ಪ್ರಿಯ ಹೆಂಗೆ ಯಾಕೆ ಹೊಡ್ದಿ ನೀನು?
ಕಣ್ಣಾಗ ಬೀಳಾಕತ್ತಾವ ಗೊತ್ತಾಗಲ್ಲ.
ಕಣ್ಣ ಬೀಳ
ಇನ್ನೇನು ತಗೋ ನಿಂದು ಒಂದೇ ಕೈ ಆ್ಯಕ್ಷನ್.
ಯಾಕ ಪ್ರಿಯ ಎದು ಕೊಡ್ದಿ?
ಕಣ್ಣಾಗ ಬೀಳತ್ತಾವ ಗೊತ್ತಾಗಲ್ಲ.
ತಗೋ ಹೋಗಿದಿಲ್ಲ ತಗೋ, ಹಂಗ್ಯಾಕೆ ಮಾಡ್ತಿ? ಹ್ಮ್ ಹೇಳ್ಬೇಕದನ್ನ ಹಂಗ ಕಣ್ಣ ಬಿಟ್ಟು ಪಡ್ ಅಂತ ಬಿಡ್ತಿಲ್ಲ. ಕಟ್ ಮಾಡಪ್ಪ, ಬೆಳತ ನಡೀತೇನಿ.
ಹೇಳಕ್ಕೆ ಬರಂಗಿಲ್ಲ ಅದು ಅಂದಿಲ್ಲ.
ಹ್ಞೂ
ನೀ ಏನು ಪಾಡ್ಡತ್ ಹೊಡೆದ್ಲ ಆ ಹೊಡೆಯೋದು ಆ ಆ ಏಟ್ನ್ಯಾಗೂ ಏಟು ಸುಖ ಆಯ್ತು ನೋಡಣ, ಆ ಹೊಡೆತ್ನ್ಯಾಗೂ ಏಟು ಸುಖ ಆಯ್ತು ನೋಡಣ. ಇದು ಬರತ್ತದಲ್ಲಿ
ರಾತ್ರಿ ಮತ್ತೆ ಏನು ಹೇಳಿ ನಾವು?
ಅದಕ್ಕೆ ಇವತ್ತು ಹೋಗ್ತೀನಿ ಅದಕ್ಕೆ.
ಹಿಂಗ್ ಕ್ರಾಸ್ ಮಾಡ್ಕೊಂಡ್ ಏನ್ ಮಾಡೋದು?
ಹ್ಞೂ ರೆಡಿ ಆ್ಯಕ್ಷನ್.
ಪ್ರಿಯಾ ನೀ ಪಡ್ ಅಂತ ಹೊಡೆದಿಲ್ಲ, ಆ ಹೊಡೆದಿದ್ರು ನಿಮ್ಗೆ
ಹೊಡತ್ನ್ಯಾಗೂ ಆ ಹೊಡತ್ನ್ಯಾಗೂ ಏಟು ಸುಖ ಆಯ್ತು ನಾ.
ತಗೋ
ನಿಂತತಿ ತಡಿ.
ಹೇಳ್ಬೇಕಾದ್ರೆ ಹಂಗ.
ಹ್ಞೂ ಆದರೂ ಪ್ರಿಯ ಅಂತ ಹಿಂಗಂತ ತಗೋ.
Ready action.
ಆದ್ರೂ ಪ್ರಿಯ ಈ ಹೊಡೆದಿಲ್ಲ, ಆ ಹೊಡೆತಾಗ ಎಷ್ಟು ಸುಖ ಆಯ್ತು ನೋಡೋಣ. ಇನ್ನೇ ಮಾಡಿ ಇನ್ನೇಮಿ.
ಏ ಇದಮ್ಮ ಅದು ಅಂದು ಇನ್ನೇ ಮಾಡಿ ಇನ್ನೇಮಿ ನನಗೆ ಆಗಳದ ಯಾಕೋ ಗಾವ್ ಅನ್ಸಿಲ್ಲ, ಗಾವ್ ಅನ್ಸಿಲ್ಲ ಅಂದಾಗ ಮತ್ತೆ ಕೈಯಲ್ಲಿ ಬರ್ಬೇಕದು.
ಹಾ
ಇನ್ನೇ ಮಾಡಿ ಇನ್ನೇ ಅಂದಾಗ ಈ ಕಡೆ ಹೋಗತ್ತೆ, ನನಗೆ ಆಗಲೇ ಹೊಡೆತ ಯಾಕೋ ಗಾವ್ ಅನ್ಸಿಲ್ಲ.
ಒಳ್ಳೇದ
ಹ್ಞೂ
ಇನ್ನೇ ಮಾಡಿ ಇನ್ನೇಮಿ.
ನೋಡಿ. ಆಗಳ ಹೊಡೆದಿದ್ದ ನನಗೆ ಯಾಕ ಗಾವ್ ಅನ್ಸಿಲ್ಲ. ಹೊಡಿ ಇನ್ನೊಮ್ಮೆ
ಹೊಡಿ ಹೊಟ್ಟೆ ಒಂದು
ಹಂಗ ಕುತ್ತಿಯಲ್ಲ ಹೊಡಿ. ಇಂಥ ಚಾನ್ಸ್ ಎದಕ್ ಬೇಕು? ಹೊಡಿ ಕಟ್ಟಿದಂದ
ಹಾಂ ಹೊಡಿ ನೀನೇ ನೀ ಹಂಗೇನ ಬ್ಯಾಡ ಬಿಡ ಬ್ಯಾಡ ಬಿಡು ಅಂದು ಪಡ್ಡ ನಮ್ಗೆ ಹೊಡೆದೇ ಬಿಡು ಅಂದು
ಅಲ್ಲಿ ಹೋಗ್ರಿ ಸರ್, ಅಲ್ಲಿ ಹೋಗಿ.
ಹಿಂಗೆ ಉಳ್ಕೋತ ಬಾ ಉಳ್ಕೋತ ಅಲ್ಲಿ ಒಂದು.
ಏ ಆರಿ ಬಾಳ್ಸಕತ್ತವ್ರಿ.
ಏ ಆಗು ರೀ ಸರ ಶೂಟಿಂಗ್ ಐತಿ ಇದು, ಚಲೋ ಚಲೋ ನಟರು ನೋಡಿಲ್ಲ ರಜನ್ಯಾಗ ಬೀಳ್ತಾರ.
ಎಂತಿಂತವ್ರು ಅರ್ಬಿ ಹೊಲಸು ಮಾ ಆಗಿಲ್ಲೇನ ಗೊತ್ತು ನೋಡಿಲ್ಲ ನಾವು.
ಹಾಲಿವುಡ್ ಬಾಲಿವುಡ್ದವ್ರು ಗಟ್ರನ್ಯಾಗ ಬಿದ್ದು ಒದ್ದಾಡ್ಕೊತ ಹೋಕ್ಕಾರ.
ಈಗ ನಿನ್ ಲಾಸ್ಟ್ನಾಗ ಸೀನ್ ಅದೇ ಅದ, ಬಂದು ಇಲ್ಲಿ ನೀರಾಗ ಎತ್ತಿ ಒಗಿತಾನ ನೀನು.
ಹಾ ಬಾ. ಹ್ಮ್ ಅಚ್ಚ ನಾಟ.
ಹ್ಞೂ ಏ ಹೊಡೆಯ ಪಟ್ನೆ ಹೊಡೆಯ ಹೊಡಿ ಹೊಡಿ.
ಹೊಣೆ ಏ ಇದನ್ನೇ ಮಾಡಿಲ್ಲ ಕದಮ್.
ನನಗೆ ನನಗೆ ಈಗ ಹುರುಪು ಹೆಚ್ಚಾಗ್ಯದ, ಹೊಡಿ ಹೊಡಿ ಅಂದ. ಏ ಬ್ಯಾಡ ಬ್ಯಾಡ ಬಿಡ ಬ್ಯಾಡ ಬಿಡ ಅಂದ ಒಂದು ಹೊಡೆದೇ ಬಿಡ.
ಹಿಂಗೆ ಮಾಡಿ ಹಿಂಗೆ ಮಾಡಿ.
ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ನುಂಗಿಸ್ಬಿಡು, ಅವ ಎರಡು ಮೂರು ಉಳ್ಕಿ ಹೊಡ್ಕೋತಾನಲ್ಲೇ. ನೀ ಹಿಂಗೂ ಉಳ್ಳಾಡಿಸಿನೂ ಬಿಡಿತಿ ಎಣ್ಣೆ ಅತ್ತಾನ ಅಲ್ಲೇ ಬಿದ್ದಲ್ಲೇ.
ಮಾಡಿಲ್ಲ. ರೆಡಿ ಆ್ಯಕ್ಷನ್.
ಏ ಹೊಡಿ ಅಪ್ರಿ, ಏನೇ ಮಾಡಿ.
ಏ ಬ್ಯಾಡ್ ಬಿಡು ಬ್ಯಾಡ್ ಬಿಡು.
ಅಲ್ಲೇ ಅಲ್ಲೇ ಏ ಅಲ್ಲೇ ಅಲ್ಲೇ ಹಿಂಗೆ ಹಿಂಗೆ ಕೈ ಊರೇ, ಅಲ್ಲೇ ಹೆಂಗೆ ಕೈ ಊರೆ ಕೈ ಊರೆ.
ಉಳ್ಳಾಡ್ಸಿ
ಹಾಂ ಹಾಂ ಹಾಂ
ಅವ.
ಹಾಂ Priya ಏ ನೋಡಿ ಹೆಂಗೆ ತೊಗೋಬೇಕತ್ತ ನಾನು.
Ready
ಪ್ರಿಯಾ ಹಿಂಗೆ ಉಳ್ಳಾಡಿಸಿ ಬಿಡಿತ್ಯಾ ನೀ ನನ್ನ?
ಹ್ಮ್
ರೆಡಿ ಆ್ಯಕ್ಷನ್.
ಪ್ರಿಯಾ, ಹಿಂಗೆ ಉಳ್ಳಾಡ್ಸಿ ಬಡಿತೇನು ನಾನು? ಹಿಂಗೆ ಬಡಿತಿ ಅಂದ್ರೆ ಗೊತ್ತಿದ್ದಿದ್ದಿಲ್ಲ ತೋ ನನಗೆ.
ಹಿಂಗೆ ತೊಗೋತೇನೆ ನೋಡಲೆ ಮ್ಯಾಗ ಅದನ್ನ.
ಹಿಂಗೆ ಉಳ್ಳಾಡ್ಸಿ ಬಡಿತೀನಿ ಅಂದಿದ್ರು ಬುತ್ತಿ ಕಟ್ಕೊಂಡ್ ಬರ್ತಿದ್ನಿಲ್ಲ ನೀನು.